ಏನು ಧೂಳವ ಬಳ್ಕೊಂಡು ಎಲ್ಲಿದ್ರ ಬರ್ತಿರ್ಬೇಕು ದಿನ ಜಾಡ್ಸಿ ಕಿಸಿ ಮಡ್ಚಿಡ್ತೀನಿ ಅಂದ್ರೂ ಇಡು ಧೂಳದಲ್ಲಿ ಇವತ್ತ.
ನಿಮ್ಮವ್ವ ಎಲ್ಲಿ ಹೋಗಳಪ್ಪ, ಕಾಣಲಿಗ ಅದ.
ಮನ್ಯಾಗಿಲ್ಲ ಅಪ್ಪ?
ಇಲ್ಲಪ್ಪ, ಮನೆಗಿಲ್ಲ. ನಾನು ಬಳತತ್ ಬಂದ್ ಖರೆ ಹುಡುಗಿ ಒಂದೇ ಅದ ಮನ್ಯಾಗ. ಎಲ್ಲೇ ಹೋಗಿ ಬರ್ತೀನಿ ತೇಸಿ ಹೇಳಿ ಹೋಗಳತ್ತ, ಇನ್ನ ಬರವಳ್ಳು. ಎಲ್ಲಿ ಹೋಗಿ ಕೂತ್ ಮಾತು ಹಚ್ಚಳ ಏನು ಯಾರಿಗ್ ಗೊತ್ತಪ್ಪ.
ಬರ್ತಿರ್ಬೇಕು ಬಿಡಪ್ಪ, ಎಲ್ಲರೂ ಕೂತಿರ್ಬೇಕ ಮಾತಾಡ್ಕೋತ ಬರ್ತಾತು. ನಾಷ್ಟಾದು ಮಾಡಿ ಇಲ್ಲಪ್ಪ?
ಉಫ್, ಭಯ ಮಣ್ಣು ಹಾಕ್ಲಿ. ಎಷ್ಟು ಜಾಡ್ಸಿದ್ರು ಎಲ್ಲಿದ್ ಬಂದು ಬೀಳ್ತದೋ ಎಲ್ಲಿದಿಲ್ಲೋ ಯಾರಿಗೆ ಗೊತ್ತ. ಮನ್ಯಾಗ ಕಿಟಕಿ ಸರಿ ತೆಗಿಯಂಗಿಲ್ಲ ಖರೆ, ಆದ್ರೂ ಎಲ್ಲಿದ ಮಣ್ಣು ಬಂದು ಬೀಳ್ತದ ಬಳ್ಕೊಂಡು ಹೋಗ್ಲಿ. ಬೆಕ್ಕದಾಡ ಜಾಡ್ಸಿದ್ರು ಮತ್ತೆ ದೂಸ ಅನ್ನೋದು ಏಳೇತದ.
ಹಾ, ಆಗ್ಯದಪ್ಪ, ನಾಷ್ಟದು ಆಗ್ಯದ.
ಹಾಂ, ಮಾಮನ್ ದನಿ ಕೇಳ್ದಂಗೈತಲ್ಲ, ಮಾಮ ಬಂದ ಅಲ್ಲ ಪುತ್ತಿ ಅದೆಲ್ಲ ಕಟ್ಕೊಟ್ಟು ನೀ ಕೆಲ್ಸಕ್ಕೆ ಹೋಗಿನ ಏನ ಈ ಮತ್ತೆ ಯಾಕೆ ಈಗ ಬಂದ?
ಮಂಜವ ಒಳಗದಾವಡಲ್ಲಿ ಕೂಲ್ಯಾಗ ಹೋಗ್ ಹಾಸಿಗೆ ಮಡಿಚಿಡ್ತೀನಿ ಹೋಗ್ಯಾಳ, ಅಲ್ಲೇ ಇದ್ದಿರ್ಬೇಕು ನೋಡು.
ಇದು ಇಲ್ಲಪ್ಪ, ಕೆಲ್ಸಕ್ಕೆ ಹೋಗ್ಬೇಕು ನಾನು ಈಗ ಒಂದಿಟ್ಟು ಏನೋ ಬಿಟ್ಟು ಹೋಗಿನಿ, ಅದಕ್ಕೆ ತೊಗೊಂಡು ಹೋಗ್ಬೇಕಂತ ಬಂದೀನಿ. ತಡಿಯಪ್ಪ, ಹೋಗಿ ತೊಗೊಂಬರ್ತೀನಿ.
ಮಾಮ ನೀ ಕೆಲ್ಸಕ್ಕೆ ಹೋಗಿದ್ಲಾ?
ಹ್ಞೂ, ನಾ ಹೋಗಿದ್ದೆ. ಇದು ಮೊಬೈಲ್ ಬಿಟ್ಟು ಬಾ ಹೋಗಿ ನೋ ಮರೆ, ಇಲ್ಲಿ ಎಲ್ಲರ ಐತೆ ನೋಡು.
ಮೊಬೈಲಾ? ಇಲ್ಲ, ನೈಟ ತಿಂತನ ಹಾಸಿ ಎಲ್ಲ ತೆಗೆದು ಜಾಡ್ಸಿ ಮಡ್ಚಿಟ್ಟಿನಿ, ಇಲ್ಲೆಲ್ಲಿ ಕಂಡಿಲ್ಲಪ್ಪ ನನ್ನ ಮೊಬೈಲ.
ಹೌದಾ? ಮತ್ತೆ ಹಂಗಾರೆ ಎಲ್ಲಿಟ್ಟಿಯ? ಬರ್ಲ್ಯಾಕೂ ಇಲ್ಲ. ಹ್ಞೂ, ಅಲ್ಲೆಲ್ಲ ಹೊರಗೆ ಟೇಬಲ್ ಮ್ಯಾಗ ಇಲ್ಲಿ ಮ್ಯಾಗ ಗೀಗಲ್ ಮ್ಯಾಗ ಇಟ್ಟಿನ ನೋಡಿ ಏನ?
ಅಲ್ಲಿ ಏನ್ ಮಾಡಿದ ನೋಡಿಲ್ಲ ನಾನು.
ಹೌದಾ? ಹಂಗಾರೆ ನೋಡ್ತೀನಿ ತಗೋ ನಾನೇ ಈಗ.
ಮಾಮ ಹೊಟ್ಟೆ ಮಾತಾಡ್ ಹೊಂಟ್ನಲ್ಲ ಮಾಮ.
ಏನ?
ಏನಿಲ್ಲ, ಹಾ ಏನಿಲ್ಲ.
ಏನು ಹೇಳ, ಏನ್ರ ಬೇಕಾಗ್ಯದನ ಮತ್ತೆ ರೊಕ್ಕಿಕ್ಕ ಏನು ತಂದು ಕೊಡ್ಬೇಕೇನ ಹೇಳಿ ಈಗ. ನಾ ಮತ್ತೆ ಕೆಲ್ಸಕ್ಕೆ ಹೋದ್ನಿ ಅಂದ್ರೆ ಮತ್ತೆ ಹೊಳ್ಳಿ ಸಂಜೆಗೆ ಬರ್ತೀನಿ ಅಂತ ಗೊತ್ತೇ ಅಂದ ನಿನಗೆ. ಏನ್ರ ಬೇಕಾಗಿತ್ತ ಹೇಳು, ತಂದು ಕೊಟ್ಟು ಹೋಗ್ತೀನಿ.
ಆ ಇಲ್ಲ, ಏನು ಬೇಡ ಮಾಮ.
ಏನು ಬೇಡ ಹಂಗಂದ್ರೆ ಆಯ್ತು, ನಾ ಬರಲೇ?
ಅದು ಅದು ಏನಿಲ್ಲ.
ಆಯ್ತು, ಏನಿಲ್ಲ ಅಂದ್ರೆ ಬಿಡು, ಮತ್ತೆ ನಾ ಹೋಗ್ತೀನಿ.
ಹ್ಮ್ ಹ್ಮ್ ಹೋಗು.
ಮಂಜಿ, ಯಾಕಲ್ಲೇ ಮರಿ ಸಬ ಮಾಡ್ದಲ್ಲ, ನಾ ಹೋಗ್ತೀನಿ ನನ್ನ. ಯಾಕೆ, ಏನಾಗ್ಯದ?
ಏನೂ ಇಲ್ಲ.
ಮತ್ತೆ ಏನೂ ಇಲ್ಲ ಅಂದ್ರೆ ಮಾರಿ ಹಂಗೆ ಯಾಕೆ ಮಾಡ್ದಿ?
ಯಾಕೂ ಇಲ್ಲ. ಅದು ಅದು ನಾ ಮಾತಾಡಿಸಿದ್ರು ನೀ ನೆಟ್ಟಗೆ ಮಾತಾಡಲಾಗಿದಿ. ಮೊದಲಾದ್ರ ನಾ ಮಾತಾಡ್ಲಿಲ್ಲ ಅಂದ್ರೆ ಬಂದ್ ಕೇಸಿನ ಕಾಡಿಸಿ ಬಿ ಹಂಗ ಹಿಂಗ ಮಾಡಿ ಹೆಂಗೆ ಕಲಕ ಮಾತಾಡಿಸ್ತಿದ್ದಿ. ನಾ ಎದ್ದು ಹೋಗಂದ್ರು ಹೋತಿದ್ಲ. ಈಗಂತೂ ನೀ ನಾನು ಮಾತಾಡ್ಸಲಾಗಿದ್ದಿ ಮಾಮ. ನನಗೆ ಯಾಕ ಒಂಥರ ಅನ್ಸ್ಲಿಕ್ಕತ್ತ ನೀ ಮಾತಾಡ್ಸ್ಲಾಕ ನನ್ನ ಜೋಡಿ.
ಅಲ್ಲ, ನೀನೇ ಹೇಳಿದಲ್ಲ ನನ್ನ ಮಾತಾಡಿಸ್ಬೇಡ, ನನ್ನ ಸನಿಯಾಕೆ ಬರ್ಬೇಡ ಅಂತೇಳಿ. ಮತ್ತು ನೀ ಹೇಳಿದಕ್ಕೆ ನಾ ಬಿಟ್ಟಿನಪ್ಪ. ಮತ್ತು ನೀ ಹೇಳಿ ಅತ್ತೇಸಿ ನಾ ಬಿಟ್ಟಿನಿ, ಈಗ ಎಲ್ಲ ತಪ್ಪು ನನ್ನ ಮ್ಯಾಗ ಹಾಕ್ತಿರಲಿ.
ಹ್ಞೂ ಹಂಗತ್ತೇಳ ನಾ ಹೇಳಿನತ್ತೇಳ ನನ್ನ ಜೋಡ ಮಾತಾಡ್ದೆ ಇರ್ತೀಯನು? ಹ್ಞೂ
ಅಲ್ಲಪ್ಪ, ಮತ್ತು ನಾ ಹೇಳ್ತೈತೆ ಪ್ರೀತಿಯಿಂದ ಮಾತಾಡಕ್ಕೆ ಬಂದ್ಗಳೇ, ನೀ ಸರಕ್ ಪುರ್ಕ್ ಮಾಡಿ ಕೇಸಿದ್ರೆ ಸಿಟ್ಟಿಗೆ ಕೇಸಿದ್ರೆ ನಾನು ಮುಟ್ಟಬೇಡ, ನನ್ನ ಜಡ ಮಾತಾಡಬೇಡ, ನೀ ಬರಬೇಡ ಈ ಕಡೆ ಅಂತಂದ್ರೆ ಮತ್ತೆ ನಾ ಏನು ಮಾಡಕತ್ತದ ಹೇಳು. ನಾನು ಹೇಳೋ ರೀತಿ ಹೇಳ್ದೆ, ಕೇಳೋ ರೀತಿ ಕೇಳಿದೆ, ನೀ ಕೇಳಿಲ್ಲ. ಅದಕ್ಕೆ ಮತ್ತೆ ಬ್ಯಾಡೆ ಬ್ಯಾಡೆ ಕಿರ್ಕಿರಿ ಅಂತ ನನ್ನ ಪಾಡಿಗೆ ನಾ ಇದ್ದೀನಿ.
ಇಲ್ಲ, ನನಗೆ ಅವಾಗ ಹಂಗ ಅನಿಸಿತ್ತು, ಮತ್ತು ನಾ ಹಂಗೆ ಮಾಡೇನಿ. ನಾ ಈಗ ನಿನ್ ಜೋಡ ಚಲೋ ಮಾತಾಡಕತ್ತೀನಿಲ್ಲ, ನಾ ಚಲೋ ಮಾತಾಡಕತ್ತಾಗ ನಿನ್ನ ಜೊತೆ ಚಲೋ ಮಾತಾಡ್ಬೇಕಿಲ್ಲ.
ಚಲೋ ಮಾತಾಡಕತ್ತಿಲ್ಲ, ಮತ್ತು ಚಲೋನೇ ಮಾತಾಡಕತ್ತೀನಲ್ಲ, ಇನ್ನ ಹೆಂಗೆ ಮಾತಾಡ್ಬೇಕು?
ಹ್ಞೂ ಮಾಮ, ನಾ ಹೇಳೋದು ನಿನಗೆ ಎಲ್ಲ ಅರ್ಥ ಆಲಕತ್ತದ, ಆದ್ರೂ ನೀನು ನಾಟಕ ಮಾಡಕತ್ತಿಲ್ಲ ನನ್ನ ಜೋಡ.
ಏ ನಾ ಯಾಕೆ ನಾಟಕ ಮಾಡಲಿ? ಅಲ್ಲ, ನಾನು ನಾಟಕ ಮಾಡ್ತೀನಿ ನಂಗೆ ಕಾಣಿಸ್ತದೆ ನಿನಗೆ?
ಹ್ಞೂ ನಾ ಅಲ್ಲ, ನಾ ಈಗ ಬದಲಾಗಿ ನನಗೆ ಗೊತ್ತಿದ್ದು ನೀ ಹಿಂಗೆ ಮಾಡಕತ್ತಿ ಅಂದ್ರೆ ನಾನು ನಾಟಕ ಮಾಡಕತ್ತೀನಿ ಅಂತ ಅನ್ಸ್ಲಕತ್ತೈತಿ.
ಹಾಂ ನೋಡು, ಈಗ ಆಗ್ತಾ ಇತ್ತು. ಮತ್ತು ನಾ ಬಂದಕ್ಕರ ಏಂತ ತೇಸಿ ನಾ ಮಾತಾಡ್ಸ್ಕೊತ ಬಂದಕ್ಕರ ನೀ ಏನು ನನಗೇನ್ರ ನಮ್ಮ ಮಾಮ ಅದನ್ನ ತೇಸಿ ಕನ್ಕರ್ ತೋರಿಸ್ತೇನೆ ಇಲ್ಲ. ಮತ್ತು ನೀ ಇಷ್ಟು ಆಟ ಪರಿ ಬಿಂಕದಿಂದ ನೀ ದೂರ ಸರದ್ರ ಮತ್ತು ನಾ ಏನು ಮಾಡಕತ್ತದಪ್ಪ? ಅದಕ್ಕೆ ನನ್ನ ನನ್ನ ಪಾಡಿಗಿದ್ದೀನಿ. ಏನೀಗ ಮೇಡಮ್ ಅವರು ಈಗ ಡೈರೆಕ್ಟ್ರ್ ವಿಷಯಕ್ಕೆ ಬರ್ರಿ.
ಹ್ಞೂ ಡೈರೆಕ್ಟರ್ ವಿಷಯಕ್ಕೆ ಬರ್ರಿ ಅಂದ್ರೆ ನಾ ಏನು ಹೇಳಿ, ನೀನೇ ಹೇಳ್ಬೇಕು.
ಹ್ಞೂ ಮೇಡಮ್ ಅವ್ರು ಏನು ಅಟ್ಟು ಪರಿ ನಾಚ್ಕೊಳಕತ್ತೀರಿ? ಹ್ಞೂ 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 ಭಾರಿ ಕಾಣಕತ್ತೀರಿ ಬಿಡ್ರಿ ನಾಚಿಕೆ ಪಟ್ಕೊಂಡು.
ಹ್ಞೂ
ಅಂತೂ ಇಂತೂ ದೇವ್ರು ಇವತ್ತು ಕಣ್ಣು ಬಿಟ್ಟ ನನ್ನ ಸಂಸಾರಕ್ಕೆ. ಯಪ್ಪ ದೇವ್ರೇ, ಅಲ್ಲ ಈಗ ಕಣ್ಣು ತೆಗಿದೆ, ಅವಾಗೆ ಕಣ್ಣು ತೆಗ್ದಿದ್ದೆ ಅಂದ್ರೆ ನನ್ನ ಸಂಸಾರ ಈಗ ಎಲ್ಲೋ ಇರ್ತಿತ್ತಲ್ಲಪ್ಪ ದೇವ್ರೇ.
ಈಗರ ಏನಾಗೈತಿ?
ಈಗೂ ಏನೂ ಆಗಿಲ್ಲ ಅಂದ್ರೇನು, ಒಂದು ಈಟು ನನಗೆ ಭಾಳ ಕಾಡಿಸ್ಬಿಟ್ಟಿಲ್ಲ. ನಾನೇ ಒಂದಿಟ್ಟು ಏನಪ್ಪ ಹೆಂಗೋ ಕೆಟ್ಟ ಅನಿಸ್ಬಿಟ್ಟಿದ್ ಮನಸ್ಸಿಗೆ. ಅದಕ್ಕೆ ಈಗ ದೇವ್ರ ಕಣ್ಣು ತೆಗಿದೆ, ಅವಾಗ ತೆಗ್ದ್ನಂದ್ರೆ ಬ್ಯಾರೇನೆ ಹಾಕಿತ್ತಲ್ಲ ಅಂದೆ. ಇಟ್ಟೊತ್ತಿಗೆ ನಮ್ಮಪ್ಪ ನಮ್ಮ ಒಂದು ಮೊಮ್ಮಗ ನಡ್ಸ್ಕೊಂಡು ಕುಂದಿರ್ತಿದ್ಲಲ್ಲ.
ಓ ಹಾಗ ಮಮ್ಮ, ಹೆಂಗ್ ಮಾತಾಡ್ತಿಪ್ಪ?
ಏ ಹೆಂಗೆ ಮಾತಾಡ್ತಂದ್ರೆ ಇರೋದೇ ಮಾತಾಡಿನಲ್ಲ, ಏನು ಬೇರೆ ಮಾತಾಡಿ ನೀನು?
ನೀ ಮಾತಾಡ್ತೀನಿ, ನಂಗೆ ನಾಚಿಕೆ ಬರ್ತದ.
ಹಾಂ ಏನಿಲ್ಲ, ಇನ್ನು ಮ್ಯಾಲ ನಾಚಿಕೆ ಅನ್ನೋದು ಊರಿಂದ ಆಚೆಗೆ.
ಎಥೂ ಹೋಗ್ ಮಾಮ.
ಏ ಏ ನಿಂದ್ರ ಅಲ್ಲ, ಅಯ್ಯ ಅಲ್ಲ ಮಾತಾಡಕತ್ತೀನಿ ಹಂಗೆ ಓಡ್ತ ನೋಡಿದು. ಏನು ಯಾಕೆ ಇಲ್ದಕ್ಕ ನಾನು ಹೆಂಡ್ತಿ ಈಗಾರ ದೊಡ್ಡ ಮನಸ್ಸು ಮಾಡಿಲ್ಲ ನನ್ನ ಮ್ಯಾಗ. ದೇವ್ರೇ, ಇವತ್ತು ಏನು ಹಬ್ಬನೇ ಹಬ್ಬ. ಯಪ್ಪ ಯಾವತ್ತೈತಿ ಇಲ್ಲೇ ಬಾಗಲ್ದಾಗ ಕೂತಿ ಒಳಗೆ ಹೋಗಿ ಕುಂದ್ರಲ್ಲಪ್ಪ.
ಇರ್ಲಪ್ಪ, ಇಲ್ಲೇ ಗಾವ ಅನ್ಸಿರ ಇಲ್ಲೇ ಕುಂದಿರ್ತೀನಿ ಹೇಳು. ಇಂಥ ಅನ್ಸಿ ಏನದ ಎದ್ದು ಹೋಗಿ ಒಂದಿಟ್ಟು ಅಡ್ಡಾತೀನಿ.
ಹಂಗಾರ ಆಯ್ತು ಹೇಳಪ್ಪ, ನಾ ಬರ್ಲೇ ಏನು ಕೆಲ್ಸಕ್ಕೆ ಹೋಗ್ತೀನಿ.
ಆಯ್ತು ಹೋಗು, ಹುಷಾರ್ಲೆ ಹೋಗು.
ಹ್ಞೂಪ್ಪ.
ಇವ ಬಳ್ಕೊಂಡ್ ಹೋರಿ ಹುಡುಗರು ಕಟ್ಗಿ ತಗೊಳ್ಳೋಣ ತಂದ್ ತಂದ್ ತಂದು ಲೊಗಿತಾ ಇಕ್ರು ಬಳ್ಕೊಂಡು ಹೋಲೆ ನೀವಕ್ಕೆ ತಂದು ಹಾಕಿದೆ ಯಾರಿಗೆ ಗೊತ್ತ ನಾವು ಉಸು ಕಟ್ಗಿ.
ಬಂದು ನೋಡು, ಬಂದ್ರು ಸಾಕು ಮನೆಗೆ ಒಟಾಸ್ಕೋತಾನೆ ಬರೋದು, ಒಟ್ಟ ಮನ್ಯಾಗ ಒಟಾಸ್ಕೋತಾನೆ ಇರೋದು ಹೆಣ್ಮಗಳ ಕೆಲಸ.
ಇವ ಕಾಲ ಮಂಜವ, ಏ ಮಂಜವ,
ಬಂದೆ ಅದೇ ಅನ್ನಕತ್ತಿದ್ದೆ ನಾನು, ಇನ್ನ ಎಲ್ಲಿ ಹೋಗಳಿಕೆ ಬರವಳ್ಳಲ್ಲ ಮನೆಗೆ ತರಿಸಿ ಅನ್ನಕತ್ತಿದ್ದೆ, ಬಂದು ಬಿಟ್ಟಿಲ್ಲ. ಅದೇನ ಹತ್ತಾರಲ್ಲ ನೆನ್ಸುತ್ರಾಗ ನೆನ್ಸುಟ್ರಾಗ ತ್ವನ್ಸವ್ ಬಂದಂಗ ಆಯ್ತು ನೋಡಿ.
ಅಯ್ಯಯ್ಯ, ಎಲ್ಲಿ ಕಾಣಲಿಕ್ಕೆ ಆಲಿಕ್ಕಿ.
ಎಲ್ಲಿ ಹೋಗ್ಕಾಳ ಆಕೆ? ನಿನ್ನಂಗೆ ಎಲ್ರು ತಿರ್ಗಾಡ್ಕೊತ ಹೋಗ್ಕಾಳನ? ಮನಿ ಆಯ್ತು, ಅದ್ರ ಕೆಲಸ ಆಯ್ತು ಅಂತದ ಮನೆಯಾಗ ಕುಂದಿರ್ತದ, ಮನಿ ಬಿಟ್ಟು ಎಲ್ರು ಹೊಕ್ಕದ?
ಅಯ್ಯ ಹೌದಪ್ಪ, ಹೌದು, ನಾನೇ ತಿರುಗಾಡ್ತೀನಿ. ನನ್ನ ಕೆಲಸ ಬಗ್ಸಿ ಇಲ್ಲ, ಅದಕ್ಕೆ ನಾಯಿ ಗತಿ ಏನದ ಮನಿ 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 ಹರಿಗಡಿ ಬರ್ತೀನಿ ನಾನು ಚಂತನ ಗೊತ್ತಿಲ್ಲನು.
ಮತ್ತೆ ಈಗ ಏನ್ ಮಾಡಿ ಬಂದಿ?
ಆಯಿ ಒದರ್ದಿ? ಹ್ಞೂ ನಾ ಒದ್ರಿನಿ. ಅಲ್ಲ ಏನ್ ಮಾಡಕತ್ತಿ ಮನ್ಯಾಗ? ಆ ಲೋಡ ಅವು ಕಟ್ಟಿಗೆ ತಂದು ಹಾಕಿದ್ದು ಏನದ ಹುಡುಗರು ಊಸು ತಗೊಂಡ್ ತಗೊಂಡ್ ಹಿಡ್ಕೊಂಡ್ ಕಿಂದ್ರ ಅಲ್ಲೆಲ್ಲ ಅಂಗಳ ತುಂಬ ಹೋಗದವ. ಹೇಳಕ್ ಬರ್ಲಿಲ್ಲ, ಮನೆಗೆ ಕೂತಿದಿ. ಅಯ್ಯ ಅಯ್ಯ, ನಾ ಮನ್ಯಾಗ ಸುಮ್ ಕೂತೀನಿ, ನಾನು ಕೆಲಸ ಮಾಡಕತ್ತಿದ್ದೆ, ನಾನು ನೋಡಿಲ್ಲ ಏನು ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಕಿಸಿದ್ರ ಕಟ್ಟಿಗೆ ನೋಡ್ಕೊಂಡು ಕುಂದ್ರಂದೆ ನನಗ.
ಅಲ್ಲಿ ಅಲ್ಲ, ಆ ಹುಡುಗಿಗೆ ಏನ್ ಕನಸು ಬಿದ್ದಿರ್ತದನು? ಕಟ್ಟಿಗೆದವ ಬಂದು ಹುಡುಗರು ಹಿಡಿದ ಕಿಸಿ ಅಂಗಳ ತುಂಬ ಹೋಗಿರ್ತಾರ, ನಾನ್ ನೋಡ್ಬೇಕು ಅಂತ ಹೇಸಿ ಕನಸು ಬಿದ್ದಿರ್ತದ ಆಕಿಗೆ.
ಅಯ್ಯಯ್ಯ, ಅಲ್ಲ ಮನೆಗೆ ಇರ್ತಾವ, ಹೊರಗೆ ಏನ್ ಹಾಕದ ಏನಿರುತ್ತೆ, ಬಂದು ಒಂದಿಟ್ಟು ಹಣಿಕೆ ಹಾಕ್ಲಕ್ಕೂ ಬೇಡತಾರನ?
ಅಲ್ಲ, ಆ ಹುಡುಗಿಗೆ ಏನಕ್ಕಿ ನೀ ಕುಂದ್ರಬೇಕಪ್ಪ ಮನೆ ಮುಂದ. ಹಾ, ನಿಂದೇನ್ ಕೆಲಸ ಅದ? ಅಲ್ಲ, ಇಟ್ಟೇ ಕುಂದ್ರಬೇಕು ಮನೆ ಮುಂದೆ ನೀನು. ಒಬ್ಬಿಟ್ಟು ಕೇಸಿಂದ್ರ ಮನಿ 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 ಹರಿಗಾಡಕ್ ಹೋಗಿ ಮತ್ತ ಮನ್ಯಾಗ ಅದು ಕೆಲಸ ಮಾಡೋಕ್ ಅಕ್ಕಿಗತ್ತಿ ಎನ್ನಿ?
ಹಾ ಹೌದಪ್ಪ ಹೌದು, ನೀವೊಬ್ಬ ಕಡಿಮೆ ಬಿದ್ದಿ ಅವಕ್ಕಿ ಸಾಥ್ ಕೊಡವ. ನಿನ್ ನಿನ್ನ ಕುಮ್ಮಕ್ಲೇನೆ ಆಕಿ ಅಟ್ ಮ್ಯಾಕ್ ಕೂತಾಳಕ್ಕಿ ನನ್ಗೆ ಅಂಜಾವಳಕ್ಕಿ.
ಅಲ್ಲ, ಆಕಿಗೆ ಅಂಜಲಾಕ ಏನದ? ಏನ್ ಸಣ್ಣ ಕೂಸನು? ಗಂಡನ್ ಮಾಡ್ಕೊಂಬಂದ್ ಸಂಸಾರ ಮಾಡಕತ್ತಾಳ ನಿನ್ನ ಮಂಡ. ಕುಂದ್ರ ತಳ ಕುಂದ್ರ, ಸೊಂಟ ಹಿಡ್ಕೊಂಡು ನಿಂತಿಲ್ಲ ಯಾಕೆ, ಏನಾಗ್ಯದ?
ಇವ ಏನಕ್ಕದ ಸ್ವಾಂಟ್ ಹಿಡ್ಕೊಂಡದ ಬರ್ಬತ್ತೇನು ವಯಸ್ಸು ನಮಗಿನ್ನ.
ಹ್ಮ್, ಇನ್ನ ಹರಿಯದ ಹುಡುಗಿ ಆಗಿದಿಲ್ಲ.
ಅಯ್ಯಯ್ಯ, ಹಳೆ ಹುಡುಗಿ ಹಳೆ ಹುಡುಗಿ ತೇನ್ ನಿನಗ? ಆಯಿ ಮುತ್ತೆ, ನೀವಿಬ್ರು ಸಣ್ಣ ಜಗಳ ಮಾಡ್ತಾರಲ್ಲ ಹಂಗ್ ಮಾಡಕತ್ತೀರ ನೋಡು. ನಿಮ್ದು ಒಂದ್ ರೀತಿ ಜಗಳ ಮಜಾ ಅನಿಸ್ತದೆ ಮುತ್ತೆ ನಾನು ನೋಡಕ.
ಏನ್ ಮಾಡ್ತಿ ಬಾರವ, ಈ ನಿಮ್ಮ ಮಾಯ ಅದ ಅಲ್ಲಿಕಿ. ಈಗ ಈ ಜಗಳ ಗಂಟೆ ಕಟ್ಕೊಂಡಿದ್ ನಾನು ಜಗಳ ಗಂಟೆ ಆಗಿ ನೋಡುವ, ಏನ್ ಮಾಡ್ತಿ?
ಅಯ್ಯ ಖರೇನೆ ನೀ ಮುತ್ತೆ ಹೇಳ್ದಂಗ ಸಮಾಧಾನ ಇಲ್ಲ. ಈ ಮುತ್ತೆ ಬಾಳ್ ಚಲೋ ಅದನ. ನೀ ಯಾವತ್ ನೋಡಿದ್ರೆ ನಮ್ಮ ಮೌನ ಗತೆ ವಟ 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 ವಟಾಸ್ತಿದ್ ನೋಡು ಒಂದ್ ಸಾವನ. ಅಲ್ಲ ಮೌನ ಹಂಗೆ ಹೊಟ್ಟೆ ಗಪ್ ಕುಂದಿರ್ತಿದಿಲ್ಲ, ಬರೇ ಒದ್ರದೆ ಒದ್ರದೆ ಒದ್ರದೆ. ಕೆಲಸ ಮಾಡಿದ್ರು ಒದರ್ತಿತ್ತು, ಕೆಲಸ ಮಾಡ್ಲಿಕ್ಕಂದ್ರೂ ಒದರ್ತಿತ್ತು, ಎಲ್ಲದಕ್ಕೂ ಒದ್ರಾಕಿನ ನಮ್ಮ ಅವ್ವ. ಆಕಿ ನಮ್ಮ ಅವ್ವಗಂತೂ ಪಕ್ಕ ನಿನ್ ಚಟನೆ ಅದ ನೋಡಾಯಿ. ಅಯ್ಯ ಹೌದಾ, ನೀವು ಮುತ್ತೆ ಮೊಮ್ಮಕ್ಕಳು ಮಾತಾಡಂಗಿಲ್ಲ, ನಾವು ತಾಯಿ ಮಗಳು ಮಾತಾಡ್ತೀವಿ. ಯಾಕಂದ್ರೆ ದೇವ್ರು ನಿಮ್ ಬಾಯಿ ಕೊಟ್ಟಿಲ್ಲಲ್ಲ, ಮತ್ತೆ ನೀವು ಬಾಯಿಲೆ ಬಿಟ್ಟು ಬೇರೆ ಎದ್ರಲ್ಲೇ ಮಾತಾಡ್ತೀರಿ, ಯಾರಿಗೆ ಗೊತ್ತ? ನಾವೇ ಮಾತಾಡ್ತೀವಿ ತಾಯಿ ಮಗಳು ಇಬ್ರು.
ಅಲ್ಲೇ ಇವನೇ ಎತ್ತಿ ಹೋಲ್ ಬಿಡು. ಅಲ್ಲ, ಮೊಮ್ಮಗಳ ನಕಲಿ ಮಾಡೋದು ಗೊತ್ತಾಗಲ್ಲ ನಿನಗ?
ಎಂತ ನೆಕ್ಲಿದು? ಹಾ, ಇಂಥವೆಲ್ಲ ಮಾತಾಡೋದು ನೆಕ್ಲಿ ಏನದು? ಮತ್ತೆ ನಾ ಏನ್ ತಲೆ ಕೆಡ್ಸ್ಕೊಲ್ ಮತ್ತೆ ಅದಕ್ಕೆ ಆಯ್ ಮಾತಾಡೋದಕ್ಕೆ ಏ ಅವ್ರ ಚಟ ನೋಡ್ಕೊಂಡೆ ಬಂದದ, ನಾ ಯಾಕೆ ತಲೆ ಕೆಡ್ಸ್ಕೊಳ್ ಮತ್ತೆ? ಹೋಲ್ ಬಿಡು ಮತ್ತೆ, ನೀ ತಲೆ ಕೆಡ್ಸ್ಕೋಬೇಡ.